ನೀರು ಬಾಟ್ಲಿ ಇಟ್ಕೊಳ್ಳಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತೇನೆಂದರೆ ತುಳಸಿ ಪೂಜೆ ಅಲ್ವಾ? ಸೊ ನಮ್ಮ ಯಜಮಾನರು ಹೊರಗಡೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗಷ್ಟೇ ಸ್ನಾನ ಮಾಡಿ ಬಂದಿದ್ದೀನಿ. ತಿಂಡಿ ತಿಂದು ಟ್ಯಾಬ್ಲೆಟ್ ತಗೊಂಡು ಆಮೇಲೆ ರೇ ರೆಡಿಯಾಗಿಬಿಟ್ಟು ಹೊರಡೋದು. ಹೇಗೆ ರೆಡಿಯಾಗಿದ್ದೀನಿ ಅಂತ ತೋರಿಸ್ತೀನಿ. ಸೀರೆ ಉಟ್ಕೊಳ್ಳಲ್ಲ, ಸ್ಟೆಪ್ಸ್ ಇರೋದ್ರಿಂದ ನಡೆಯೋಕ್ಕಾಗಲ್ಲ. ಸಾರಿ ಏನು ಉಡಲ್ಲ, ಮಾಮೂಲಿ ಚೂಡಿದಾರ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಹೊರಡ್ತೀನಿ. ಹೇಗೆ ರೆಡಿಯಾಗಿದ್ದೀನಂತ ಆಮೇಲೆ ಬರ್ತೀನಿ. ತಿಂಡಿ ತಿಂದು ಟ್ಯಾಬ್ಲೆಟ್ ತಗೊಂಡು ಆಮೇಲೆ ಸಿಗ್ತೀನಿ. ನಾನಿವಾಗ ಈ ಡ್ರೆಸ್ ವೇರ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆಯಾ? ಎಲ್ಲಿಗೆಲ್ಲ ದೇವಸ್ಥಾನಕ್ಕೆ ಹೋಗೋದು?
ಈಗ
ಚೂ
ಇವಾಗ ಮನೆ ಘಟಕ ಅಲ್ಲಿ ಸುವರ್ಣಮುಖಿ ಅಂತ ಐತೆ, ಆಮೇಲೆ ಚಂಪಕಧಾಮ ಅಂತ ಐತೆ.
ಹ್ಞೂ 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 ಹ್ಞೂ
ಅಲ್ಲಿ ಎರಡು ದೇವಸ್ಥಾನಕ್ಕೆ ಹೋಗಿ ಬರೋದು
ಇಷ್ಟು ದಿನಕ್ಕೆ
ಮನೆಗಿದ್ದು. ಹ್ಞೂ ಹ್ಞೂ ಆಮೇಲೆ ಹ್ಞೂ ಲೇ ಮಾ ಅವಾಗೆ ಕರ್ಕೊಂಡ್ರಿ.
ಈಗ ಇವತ್ತು ನೋಡಿ ಜನರೇ, ಒಂದು ಆದಿತ್ಯವಾರ ಇದ್ರು ಒಂದು ಎಲ್ಲಿ ಕರ್ಕೊಂಡು ಹೋಗಲ್ಲ, ಇಲ್ಲೇ ಮನೆಯಲ್ಲೇ ಕುತ್ಕೊಂಡ ಚಿಕನು ಮೀನು ಚಿಕನು ಮೀನು ಇದೆ.
ಹ್ಞೂ ನಾವು ಜನರೇ ಜನರೇ ಬರ್ತಾವೆ. ಓ, ಬಿಸಿಲು ಸ್ಟಾರ್ಟ್ ಆಯ್ತು ನಡಿ.
ಕಾರ್ ಬಿಟ್ಟು ಬುಲೆಟಲ್ಲಿ ಹೋಗೋದು ಇವತ್ತು. ಅಯ್ಯೋ ಬಿಸಿಲು.
ಏನೋ ಪಾರ್ಕ್ ಹೋಗಿದ್ದು.
ಮದ್ವೆಗೂ ಮುಂಚೆ ಇದೇ ದೇವಸ್ಥಾನ ಕರ್ಕೊ ಬಂದದ್ದ.
ಹಾಂ ಹಾಂ
ಮೇಲೆ ಹೋಗ್ಬೇಕಾ?
ಅಲ್ಲಿ ಹೋಗ್ತಾರೆ ಬೆಟ್ಟದ ಮೇಲೆ. ಅವ್ರು ಹೋಗಿಲ್ಲ, ಅಲ್ಲಿಂದ ಆ ಕಡೆ ಹೋಗಿ ಅಲ್ಲಿ ಗಂಟ ಹೋಗಿದೆ ಯಾವ ದೇವಸ್ಥಾನ
ಬೆಟ್ಟದ ಮೇಲೆ ಅವತ್ತು ಮೇಲೆ ಹೋಗಿಲ್ಲ, ಮೇಲ್ಗಡೆ ಹೋಗಿದ್ದ ಇಲ್ಲ?
ಹೋಗಿದ್ದೆ. ಅಲ್ಲಿ ಹೋಗೋ ಈ ಕಡೆ ದೇವಸ್ಥಾನಕ್ಕೆ ಹೋಗಿ
ಹಾ ಸರಿ ಸರಿ ಸರಿ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಯಾರದು?
ಯಾರು
ಚಪ್ಪಲ್ ಎಲ್ಲ ಹಾಕೊಂಡು, ಕೆಲ ಹಾಕೊಂಡು, ಕೆಲ ಹಾಕೊಂಡು ಹಂಗಾಗಿಲ್ಲ ನಡೆಯುತ್ತೆ. ಇನ್ನು ಇಲ್ಲಿಂದ ಇಲ್ಲಿಂದ ಅಲ್ಲಿ ತನಕ ಹೋಗ್ಬೇಕು.
ಅಷ್ಟೇ.
ಅಮ್ಮ ನನ್ನ ಕೈಲಾಗಿಲ್ಲ, ನನ್ನ ಕೈಲಾಗಲ್ಲಪ್ಪ. ಆಕಾಶ ಭೂಮಿ ಎಲ್ಲ ಒಂದಾಯ್ತು. ಅಮ್ಮ
ಇದಕ್ಕೆ ಮತ್ತೆ ಶಿವಗಂಗೆ ಬೆಟ್ಟಕ್ಕೆ ನಡ್ಸ್ಬಿಟ್ಟು ಅಷ್ಟೇ.
ನಾನು ಇಲ್ಲಿಗೂ ಬರಲ್ಲಪ್ಪ,
ಕಾಲು ಬೆಟ್ಟದಲ್ಲಿ ಬಿಡಬಾರ್ದು.
ನಾವೆಲ್ಲ ಕಾದು. ಅಮ್ಮ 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 ಅಮ್ಮ. ಹಾ
ರೋಡ್ ಇರಲಿಲ್ಲ ಕಾಲ್ನಡಿಗೆ.
ಹ್ಞೂ
ನಿನ್ನೆ ಮೊನ್ನೆ ಮಾಡೋದು ಹಿಂಗೆ,
ಇತ್ತೀಚೆಗೆ ಮಾಡಿದ್ದೇನೆ ಇದು.
ನಿನ್ನೆ ಮೊನ್ನೆ ಮಾಡಿರೋದು.
ಹ್ಞೂ ಅಲ್ಲೇ ಇರುದಾ ದೇವ್ರಾ?
ಇಲ್ಲ, ಇಲ್ಲಿ ತಗೊಬರ್ತಾರೆ ಇಲ್ಲಿ.
ಮತ್ತೆ
ನನ್ನ ಹಳೆ ರೂಮ್ ಹತ್ರ ಒಂದು ಅಂಗಡಿ ಇತ್ತು.
ಅದೇನು ಕಟ್ಟಕದು ಇದು?
ಬುದ್ಧನ ಹಾಕಿಲ್ಲ.
ಹಾಂ ಹ್ಞೂ ನಮ್ಮ ಬುಲೆಟ್ ಯಾರು ತಂದಿದ್ದಾರೆ? ಯಾವ ದೇವ್ರು ಇದು? ಯಾವ ದೇವ್ರು ಯಾವ್ದು? ಅಲ್ಲ ಅಲ್ಲಿ ಇದು ಮಾಡ್ತಿದ್ರಲ್ಲ, ಕೋದಂಡರಾಮ ಹನುಮಂತ.
ಏನು ಬೇಡ ನನಗೆ. ಬೇಲ್ಪುರಿ ಅನ್ಕೊಂಡಿಲ್ಲ. ಮಾವಿನಕಾಯಿ ತಗೊಳ್ಳಿ ಸಾಕು. ಅಲ್ಲಿ ಇಟ್ಕೊಂಡಿದ್ದಾರೆ.
ಬೇಲ್ಪುರಿ ಎಷ್ಟು?
ಇನ್ನು ಹಾಕ್ಬೇಕಾ ಖಾರ?
ಸ್ವಲ್ಪ ಹಾಕೋಣ. ಹಾಂ,
ನಿಮ್ಗೊಂದ ಇಪ್ಪತ್ತು
ಬೇಲ್ಪುರಿ ಒಂದು ಕೊಡು.
ಹಾಂ ಬೇಲಂತ ಹಾಕ್ಬಿಡು.
ಮಾವಿನಕಾಯಿ ಅಂದರೆ ಹೋಗ್ತೀಯ ಮತ್ತೆ? ತಲೆ ಎಲ್ಲ ಒದ್ದೆ ಆಯ್ತು.
ಮಾಡ್ಕೊಂಡು ಬರೀ ಹೋಗೋಷ್ಟು
ತೀರ್ಥ ಸ್ನಾನ ಆಯ್ತು. ಕಾರ್ಯಸಿದ್ಧಿ ವೀರಾಂಜನೇಯ ದೇವಸ್ಥಾನ. ಆಂಜನೇಯ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೆ ಮಾಡಪ್ಪ.
ನಮ್ಗೆ
ನೀವು ಒಂದು ಕಟ್ಟಿ ಮನೆ ಕಟ್ಬೋದು ನೆಕ್ಸ್ಟ್.
ಭಗವಂತ
ಮನೆಗಳು ಎಷ್ಟೊಂದು ಕಟ್ಟಿದ್ದಾರೆ. ಕರಿಯಣ್ಣ ಶ್ರೀ ಕಚ್ಚಣ್ಣ ಶ್ರೀ ಬಾ ಬಾಳಮ್ಮ. ಮನೆ ಕಟ್ಟಕ್ಕೆ ಅಡಿಪಾಯ ಹಾಕ್ತಿದ್ದಾರೆ. ಅದು ನಿಲ್ಲಲ್ಲ ಬಿಡಿ, ದೊಡ್ಡ ನಿಲ್ಲಲ್ಲ, ಸಾಕು ನಾಲ್ಕು ನಿಲ್ಲಲ್ಲ ದೊಡ್ಡದು. ಹಾಂ, ಇದ್ರೊಳಗಡೆ ಬೇಡ, ನೀರು ಬರ್ಲಿ ಕೊಡಿ. ಹ್ಞೂ, ಹೆಂಗೆ ಹೋಗಿ ಹೆಂಗೆ ಅಂತ ನಂಗೆ ಗೊತ್ತಾಗಿಲ್ಲ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ.
ಹ್ಞೂ ಬರ್ತೀವಪ್ಪ ನೆಕ್ಸ್ಟ್ ಮನೆ ಕಟ್ಟಿದ್ರೆ ಬರ್ತೀವಿ. ದೊಡ್ಡ ಮನೆ ಕಟ್ಟಿರ್ ನೋಡಿ.
ಹ್ಞೂ ಇದು ದೊಡ್ಡದು ಕಣಪ್ಪ, ಸ್ವಲ್ಪ ಚಿಕ್ಕದಾಗಿ ಇದೆ.
ಬೆಂಗಳೂರಲ್ಲಿರೋ ಬಿಲ್ಡಿಂಗ್ ಲೆಕ್ಕ ಎಲ್ಲ ಇಲ್ಲೇ ಇದೆ. ಕೆಲಸ ನೋಡಿ ಅಂದೆ, ಕೆಲಸ ನೋಡಲ್ಲ, ನಾನೇನು ಮಾಡಲಿ?
ಮನೆಗಳು ತುಂಬೆ ಗಿಡ
ಹಾಂ, ಕೆಲ್ಸಕ್ಕೆ ಹೋಗ್ತೇನೆ, ಕೆಲಸ ನೋಡಿ ಅಂದೆ.
ನೋಡು, ಅದು ತುಂಬೆ ಗಿಡ. ವೈಟು ಹೋಯ್ತು ನೋಡು.
ಫೋನ್ ಮಾಡಿ ಹುಡುಗಿ ಹುಡ್ದರಿಗೆ ಒಂದು ಫೋನ್ ಮಾಡಿ ಹೇಳಿ,
ನೋಡು ಅಲ್ಲಿ ಹೂವು ಬಿಟ್ಟದ ನೋಡು, ಅಲ್ಲಿ ಹೂವು ಬಿಟ್ಟದ ನೋಡಲ್ಲಿ, ಅದು ತುಂಬೆ ಗಿಡ. ಎಲೆ ಎಷ್ಟುದ್ದ ಐತೆ ನೋಡು, ಅದು ತುಂಬೆ ಗಿಡ.
ಮಾಡಿ ಫೋನ್ ಮಾಡಿ.
ಹ್ಞೂ
ಯಾರು ನನ್ನ ಅಪ್ಪನಿಗೆ ಎಂತ ಫೋನ್ ಮಾಡ್ತೀರಾ?
ಇನ್ನೇನು ಇನ್ಯಾರು ಮಾಡಿ.
ಹಾಂ, ನನ್ನ ಅಪ್ಪ ಮದುವೆ ಏನೇ ಅಂತ ಹೇಳಿರಿ ನಿಮ್ಮ ಹತ್ರ.
ಹಾಂ,
ಯಾರು ನಿಮಗೆ ಮದುವೆ ಹುಡುಗಿ ಹುಡ್ಕೊಂತಿದ್ದು ಯಾರು?
ಒಂದು ಊಟಕ್ಕೂ ಇಲ್ಲ, ಉಪ್ಪಿನಕಾಯಿಗೂ ಇಲ್ಲ ನಿಮ್ಮಪ್ಪ.
ಒಂದು
ಅವನವನೇ ತಮ್ಮ ನಿಮ್ಮಪ್ಪ.
ಹುಡುಗಿ ಹುಡ್ಕದ್ ಯಾರು? ಮದುವೆ ಹಾಂ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿದ್ಯಾರು ನಿಮ್ಮ ಹತ್ರ?
ನಿಮ್ಮಪ್ಪ.
ಹಾಂ, ಅದ್ರ ಬಗ್ಗೆ ಯಾರು ಮಾತಾಡಿದರು ಫೋನ್ ಮಾಡಿ ಅವ್ರಿಗೆ.
ನಾನೆಂತ ನಾನೆಂತ ಪ್ರಸ್ತಾಪ ಮಾಡಿಲ್ಲ.
ಹಾಂ
ಬೇಡ ಅಂತ ಅಂದರು. ತಿರ್ಗಾ ಆಮೇಲೆ ಧರ್ಮಸ್ಥಳಕ್ಕೆ ಬರ್ತಾರಂತೆ ಹೋಗೋಣ ಅಂದರು. ಸರಿ ನಡಿ, ದೇವ್ರ ದರ್ಶನ ಮಾಡ್ದಂಗೆ ಆಗ್ತದೆ, ಹೋಗಿ ಬರೋಣ ಅನ್ಕೊಂಡು.
ಹಾಂ ಹಾಂ ಹೇಳಿದಿನ ಕಟ್ಕೊಳ್ಳಿ ಅಂತ.
ಲಾಸ್ಟಿಗೆ ಯಾರೋ ಏನೋ ಗೊತ್ತಿಲ್ಲದೆ ಥರ ಎಳೆ
ಹಾಂ, ಹುಡುಗಿ ಹುಡ್ಸಿ ಹುಡ್ಕ್ಸಿದ್ದು ನಿಮ್ಮ ಫ್ರೆಂಡ್ಸು. ಹಾಂ,
ನೀವು ಒಪ್ಕೊಂಬಾರ್ದಾಯ್ತು, ನೀ ಯಾಕೆ ಒಪ್ಕೊಂಡೆ?
ಬಂದಿರೋದು ನೀವು.
ನೀನು ಯಾಕೆ ಒಪ್ಕೊಂಡೆ?
ನಾನು ನೀವು ಬಾಬು ಕೇಳಿದ್ರಲ್ಲ ಅಂತ ಒಪ್ಕೊಂಡೆ ಅಷ್ಟೇ.
ನಾನು ಬರೋಕೆ ಹೇಳಿದ್ದೆ ಅಂತ ಒಪ್ಕೊಂಡು, ನೀವು ಬರೋಕೆ ಹೇಳಿದ್ದು ನಾವು ಬಂದಿದ್ದು.
ಹ್ಞೂ, ಆಮೇಲೆ
ಹ್ಞೂ ಹಾಂ ಹ್ಞೂ
ಒಳ್ಳೆ ಕತೆ ಆಯ್ತು. ನಾವೇನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಲವ್ ಮಾಡಿ ಮದುವೆ ಆಗಿರೋದಲ್ಲ,
ಹ್ಞೂ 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 ಹೋಗಿ ನಿಮ್ಮ ಅಪ್ಪನಿಗೆ ಹೇಳೋಗು.
ಬ್ರೋಕರ್ ಮುಖಾಂತರ ಮ್ಯಾರೇಜ್ ಪ್ರಪೋಸಲ್ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಧರ್ಮಸ್ಥಳಕ್ಕೆ ಹೋಗಿ ನೋಡಿ.
ಹ್ಞೂ ಕಳ್ಸಿದ ತಕ್ಷಣ ಬಿಟ್ಟಿದ್ದ ಹುಡುಗ ಹೆಂಗೆ ಕರೆಕ್ಟಾಗಿ ಅವನೇ ಅಂತೇಳಿ ಒಪ್ಕೊಂಬಿಟ್ಟಿದ್ದೆ. ಹಾಂ,
ಹಂಗೇನಿಲ್ಲ,
ಬಿಟ್ಟರೆ ಸಿಗ್ತಾನ ಇಲ್ಲ ಅಂತ.
ನಮ್ಮಪ್ಪ ನೋಡಿರೋದಂತ ನಾ ಮದುವೆ ಆಗಿದ್ದೀನಿ ಅಷ್ಟೇ.
ನಿಮ್ಮ ಅಪ್ಪನ ಕೊಡಿಬೇಕು ಫಸ್ಟ್.
ಏ
ಅಳಿಯನೇನೋ ನೋಡ್ತಾ ಇಲ್ಲ ಅಲ್ಲಿ.
ಕ್ಲಾರಿಫೈ. ನೆಕ್ಸ್ಟ್ ಎಲ್ಲಿ ಸಫಾರಿ?
ಯಾವ ಸಾಪಾರಿನೆಲ್ಲ ಮನೆಗೆ.
ಶೇ, ವೆರಿ ಬೋರಿಂಗ್ ಪರ್ಸನ್ ಅಪ್ಪ.
ಹ್ಞೂ ಮೂರು ಗಂಟೆ ಆಯಿತು.
ಜ್ಯೂಸ್ ಕುಡ್ಕೊಂಡು
ಇವಾಗ ತಾನೇ ತಿಂದಲ್ಲಿ.
ಎಲ್ಲಿ ತಿಂದೆ?
ಹಾಂ, ಬೇಲ್ಪುರಿ ತಿಂದ್ಲು, ಮಾವಿನಕಾಯಿ ತಿಂದ್ಲು, ವಾಟರ್ನ ಮೇಲೆ ತಿಂದ್ಲು.
ಅದೆಂಥದು ಒಂದಿಷ್ಟು ಸಣ್ಣ ಸಣ್ಣ ಮಾವಿನ ಹಣ್ಣು, ಮಾವಿನಕಾಯಿ,
ಬಾ ದೇವಸ್ಥಾನದಾಗ ದೇವಸ್ಥಾನದಾಗ ಊಟ ಕೊಡ್ತಾರೆ ಕಳಿಸ್ತೀನಿ.
ಕರ್ಬುಂಜಿ ಹಣ್ಣು. ನಂಗೆ ಹೊಟ್ಟೆ ಫುಲ್ ಆಯ್ತು. ಅಮ್ಮ, ಆಂಜನೇಯನ ಹೆಜ್ಜೆ ಗುರುತು ನೋಡಿ ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ ಆಯ್ತಾ.
ಆ ಕಡೆ ಹೆಜ್ಜೆ. ಇಡೀ ಬೆಂಗಳೂರು ಕಾಣ್ತದ ಇಲ್ಲ? ಹಾಂ,
ಬೆಂಗಳೂರು ಈಚೆ ಬರ್ತೀನಿ. ಬರೀ ಅಪಾರ್ಟ್ಮೆಂಟ್ಗಳು.
ಆಚೆಗೆ ಆಚೆಗೆ
ಹಾಂ, ಅದೆಲ್ಲ ಅಪಾರ್ಟ್ಮೆಂಟ್ಗಳು.
ಇದು
ಇದು ಬಂದು ಕನಕಪುರ ರೋಡು, ಅದು ಬಂದು ಎಲೆಕ್ಟ್ರಾನಿಕ್ ಸಿಟಿ, ಅದು ಬಂದು ಡಿ ಎಲ್ ಎಫ್. ಹಿಂಗೆ
ತಡೀರಿ, ಅಲ್ಲಿ ನಿಂತ್ಕೊಳ್ಳ ನೋಡೋಣ. ಜ್ಯೂಸ್ ಇತ್ತು, ಐಸ್ ಕ್ರೀಮ್ ಇಕ್ಕಂಡು ತಗೊಳ್ಳಿ.
ಬಾಯ್.
ಗಂಟ್ಲೆಲ್ಲ ಒಣದಿತ್ತ. ಇವಾಗ ಇಳಿಯೋ ಪ್ರೋಗ್ರಾಮ್. ಆ ಕಡೆ ಬೆಂಗಳೂರಾ? ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣ್ತದೆ.
ಇದೆಲ್ಲ ಕನಕಪುರ ರೋಡು, ಇದೆಲ್ಲ ಡಿ ಎಲ್ ಎಫ್, ಅದು ಬಂದು ಎಲೆಕ್ಟ್ರಾನಿಕ್ ಸಿಟಿ.
ಹಾಂ, ಇದು ಎಲೆಕ್ಟ್ರಾನಿಕ್ ಸಿಟಿ.
ಹ್ಞೂ,
ದಿವ್ಯ ಇಲ್ಲಿ ನೆಕ್ಸ್ಟ್ ಇಲ್ಲೇ ಇರೋದಲ್ಲ?
ಅಲ್ಲಿ
ಹ್ಞೂ, ನಿಯರ್ ಆತದ ನಮಗೆ.
ಆ ಬಿಲ್ಡಿಂಗ್ ಬಂದು ನಮ್ಮ ಆಫೀಸ್ ಏರಿಯಾ, ಎಸ್ ಸಿ ಎಲ್ಲ.
ಯಾವ ಬಿಲ್ಡಿಂಗ್?
ಆಗ ಇದು ದೊಡ್ಡ ಬಿಲ್ಡಿಂಗ್ ಅದಲ್ಲ ಅದು, ಆ ದೊಡ್ಡ ಶೆಡ್.
ಹಾಂ, ಬ್ಲೂ ಕಲರಾ?
ಹಾಂ, ಅಲ್ಲಿ ಪಿಂಕ್ ಕಲರ್ ಎಲ್ಲ ಐತೆ ನೋಡು ಲಾಸ್ಟ್. ಆ ಶೆಡ್ ಕಾಣ್ತದಲ್ಲ, ಅದು ನಾವಿರೋದು.
ಹಾಂ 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 ಹಾಂ, ಅಲ್ಲಿ ಕಾಣ್ತದಲ್ಲ.
ಹ್ಞೂ, ನಿನ್ನ ಮನೆ ಕಂಡುಬರ್ತದೆ.
ನಮ್ಮನೆ ಎಲ್ಲಿ ಕಾಣ್ತದೆ? ಕಾಣಬೇಕಲ್ಲ ಮತ್ತೆ, ಎಲ್ಲ ಕಾಣ್ತದೆ.
ಹ್ಞೂ, ಬಯೋಸ್ಕೋಪ್ ಹಾಕಿ ನೋಡು, ಸೆಟಸ್ಕೋಪ್ ಹಾಕಿ ನೋಡ್ತದೆ.
ಗೂಗಲ್ ಮ್ಯಾಪಲ್ಲಿ ಕಂಡ್ರೆ ಸಿಗ್ತದೆ.
ಹ್ಞೂ,
ಹತ್ತದಾರು ಹತ್ಬೋದು, ಇಳಿಯೋಕ್ಕಾಗಲ್ಲ.
ಇದೇನು ಈಸಿ, ಹತ್ತ ಸ್ವಲ್ಪ ಕಷ್ಟ.
ದಿವ್ಯ ಬಂದ್ಮೇಲೆ ದಿವ್ಯನ ಜೊತೆ ನಾಲ್ಕು ಜನ ಒಟ್ಟು ಬರ್ತಾರೆ.
ಹತ್ತದ್ಲವಳು ಆಯ್ತದ.
ಹತ್ತುತ್ತಾಳ, ಹಂಗೇನಿಲ್ಲ,
ಹ್ಞೂ.
ನಾಲ್ಕು ಜನ ಬರುವ ಒಟ್ಟಿಗೆ.
ಹೋತು.
ಪ್ರತಿಮಾ ಪ್ರತಿಮನ್ ಗಂಡನ ಹತ್ರನೂ ಬರ್ಬರೋ ಕೇಳ್ಬೇಕು
ಓ.
ರಜೆಗೆ.
ಪ್ರತಿಮನ ಮಿಥುನ.
ಏಪ್ರಿಲ್ ಮೇ ರಜೆ ಇರ್ತದಲ್ಲ ಮಕ್ಕಳಿಗೆ.
ಪ್ರತಿಮನ ಮಿಥುನ.
ಅಮಿತ ದೇವರಾಣೆ ಬರಲ್ಲ. ನಮ್ಮನೆ ತುಳಸಿ ಪೂಜೆ ಇವತ್ತು. ಆರೋಯ್ತಾ? ಗಾಳಿ ಬರ್ತದದು, ಅದಕ್ಕೆ ಎರಡೆರಡು ಬತ್ತಿ ಹಾಕೇನಿ. ಆ ಕಡೆ ಅಡ್ಡ ಹೋಗಿ,
ನಮ್ಮ ಕೈಲಿ ಮಾಡಿ.
ನಾನು ಆ ಕಡೆ ಹೋಗ್ಬೇಕಿತ್ತು. ತಿರ್ಸಿ ತಿರ್ಸಿ ಆಚೆಗೆ ಆಚೆ ಕಡೆ. ಹಾಂ, Hi, good morning. Good morning ಅಲ್ಲ ಸಾರಿ, ಗುಡ್ ಆಫ್ಟರ್ನೂನ್ ಆಯ್ತು ಇವಾಗ. ನಿನ್ನೆ ತುಳಸಿ ಪೂಜೆ ಅದು ಇದು ಅಂದ್ಕೊಂಡು ನಿನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಆ ವಿಡಿಯೋನ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಷ್ಟೇನಿಲ್ಲ, ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಆಯಿತಾ? ಬಾಯ್.